Welcome back to S B talks. ಇನಿ ಬಾರಿ ಒಂಜಿ ಖುಷಿಲ ಉಂಡು, ಬೊಕನ್ ಸೈಡ್ ಪೋಡ್ಗೆಲ ಒಂದುಂಡು. ಇನಿ ನಮ್ಮ ಸಿಂಧೂರು ಕಲಾವಿದರ ಪೊಲಿಪು, ನಮ್ಮ ಚಂದ್ರಣ್ಣೆ ಬರೆತಿನ, ನಾಗರಾಜ್ ವರ್ಕಾಡಿ ಮೇರ್ ನಿರ್ದೇಶನ ಮಲ್ತಿನ ಮಹಿಮೆದ ಶಿವಗುರುಕಾರ್ದಿ ಇನಿ ಮಾರ್ಕೆಟ್ ಉಂಡು. ಒಂಜಿ ಖುಷಿತ ವಿಚಾರ ಪಣ್ಣಾಗ ಒಂದು ಆ್ಯಕ್ಚುಲಿ ಫಸ್ಟ್ ಶೋ ಬಾರಿ ಕಡಿಮೆ ದಿನೊಟ್ಟು ಎಂಕುಲು ಒಂಜಿ ಎಂಕಲ ಒಂಜಿ ಇರುವ ಇರುವತ್ಮೂಜಿ ದಿನ ದಿಕ್ಕದನ ದಾನೆ. ಆಂಡ ಆಲ್ ಬೇಗ ಪೂರ ಪೂರ ಕಲಾವಿದರ್ಲ ಬೇಗ ಪಿಕಪ್ ಆತೇರು. ಫಸ್ಟ್ ಒಂಚೂರು ಡೌಟ್ ಇತ್ತು, ಆಪಣ ಇಜ್ಜ ಪನ್ನಗ ಈತು ದಿನ ಇಜ್ಜಿ ಇದು ಬೊಕ್ಕ ಆಪಣ ಇಜ್ಜ. ಆಂಡ ಮರಣದ ಪೂರ ರಿಹರ್ಸಲ್ ಪೂರ ತೂವನಗ ಪೂರ ಓಕೆ ಅಂದ ಆತಂಡು. ಅಂಚ ಇತ್ತೆ ಪೋಂದುಲ್ಲ ಅಡೆಗ್. ನಮ್ಮ ಟೀಮ್ ಪೂರ ತೊಜಪವೆ ಪೂರ ಏರ್ಲ ಅಂಚ ನಮ್ಮ ಆರ್ಟಿಸ್ಟ್ ಏರ್ಲ ಸೀನಿಯರ್ಸ್ ನಿಜ್ಜೆರ್, ಸೀನಿಯರ್ಸ್ ಉಲ್ಲೇರು ಅಂಚದಲ್ಲ ಇಜ್ಜಿ. ನಮ್ಮ ಸುರೇಶ್ ಅಣ್ಣ ಉಲ್ಲೇರು, ಬೊಕ್ಕ ಗೀತಕ್ಕ ಉಲ್ಲೇರು, ಆದರ್ಶ್ ಅಮ್ಮ ಉಲ್ಲೇರು. ಅಂಚ ಬೊಕ್ಕ ಪೂರ ಎಂಕುಲು ಪೂರ ಮುಲ್ಪದ ಲೋಕಲ್ಸೇ. ಅವೇ ಬರ್ರೆ ಬಂದ್ರೆ ಅಪ್ಪಜಿ ಒಂದು ವಿಡಿಯೋ ಮನದಾನಿ ಬರ್ಪುನದೆ. ಸರಿ, ಓಕೆ, ನಮ್ಮ ಅಡೆ ಪೋದು ಯಾನ್ ನಮ್ಮ ಏರ್ ಏರ್ ಪೂರ ಆರ್ಟಿಸ್ಟ್ ಉಲ್ಲೇರು ಅಕಲ ಪೂರ ಗುರ್ತ ಮಲ್ಪೆ. ಬೊಕ್ಕ ಅಲ್ಪದ ಗ್ರೀನ್ ರೂಮ್ ದಾದ ಉಂಡು ಪೂರ ಐನಾತ್ ಕವರ್ ಮಲ್ಪರದು. ಬಾ ಬಾಯ್. ಏರ್ ಬರಲ್ಲ. ಎಂಚ ಎಂಚ ಅಲ್ಲ ಎಂಚ ಅಲ್ಪ ಬನ್ನಿ. ಎಂಚ ಬುಕ್ಕು ಬುಕ್ಕು ಬುಕ್ಕ ಬುಕ್ಕು ಬುಕ್ಕ ಬುಕ್ಕ. ನಮಸ್ತೆ ನಮಸ್ತೆ. ಬುಕ್ಕು ಬುಕ್ಕ ಒಂದುಂಡ. ಎಂಚ ಒಂದುಂಡು ಫಸ್ಟ್ ರಂಗಭೂಮಿಯ ನಾನು ಹತ್ತು ಒಂದು ಸಾಂಪ್ರದಾಯಿಕ.
ಫಸ್ಟ್.
ಫಸ್ಟ್ ಅದ ಸಾಂಪ್ರದಾಯಿಕತೆ ಒಂದು ದಾದ ಪೌರಾಣಿಕ.
ಪೌರಾಣಿಕ ಮಾರ ಇರಿಗೆ ಮಾಡ್ರೆ ಗೊತ್ತಿದ್ದು ಬೊಕ್ಕ ಏನ ವಿಡಿಯೋ ಸಾಮೂಹಿಕ ಏನ ಮದ್ವೆ ಅಲ್ಪುನ.
ವಿಷಯದ ವಿಡಿಯೋ ಮಲ್ಪುನೆ ಐಕ್ ನಿಖಲಕ್ಕೆ ಜಾಸ್ತಿ ಗೊತ್ತುಂಡು ಬಂದು ಯಾನ್ ವಿಡಿಯೋ ಮಲ್ತದ ಅನ್ನಂದು ಯಾನ್ ಒಪ್ಪದ ಏನ್ ಗೊತ್ತಿದ್ದಲ್ಲ. ಬರೀ ಪನ್ನಗ ದಾದ ಗೊತ್ತ ಕೋಡೆಡ್ದಿಂಚಿ ತೂಪೇನ ಪೊರ್ಮುನ. ಓಯ್, ಈ ಜನ ಕೋಡೆಡ್ದಿಂಚಿ ಪೊರ್ಮುನ ತೂಪೆ they ಗೊತ್ತುಂಡ ತಾನ್ ಅಬ್ಬರ ತೋಜಡದ ಈ ಜನ ಬಿಡುದು ಅದ ಎಂಕಲ್ಲ ಎಲ್ಲದ ಎಲ್ಲ.
ಎಂಕ್ ಸುರುತಾನೆ ಆತು ಅಪ್ಪರದ ಓಡು.
ಹಾ, ಆಶೀರ್ವಾದ ಕೊರ್ಲೆ. ಹಾ? ಹಾ? ಓಯ್, ಆಶೀರ್ವಾದ ಕೊರ್ಲೆ. ಓ ನೇರ.
ಆರು ಮೇಕಪ್ ಹುಡ್ಕೊಳ್ಳಾರ ಮಾರ್ರೆ.
ಹಾ, ಅವ ಯೂಟ್ಯೂಬ್ ಸೀದಾ ಅಂತೆ. ನೆತ್ತೇರು ಬರ್ತೇನೆ ನೆತ್ತೇರು.
ಒಂದು ನಾಗಸಾಧು ಬೇ ವೈಭವ್ ನಾಗಸಾಧು ನಾಗಸಾಧು ಮಂಚನ ತಿಂದು ಕುಡಿದಿಲ್ಲ ನೆತ್ತೇರು ಮಂಚನ ತಿಂದು.
ಆಯ್ ಪಜ್ಜಿ ಮಾಸ ತಿನ್ನಿ ಅಲ್ಲ.
ಒಂದು ನಾಗಸಾಧು.
ಏ ಏ ಹೊರಗೆ ಹೋಗ್ಬೇಡ, ಕಿಡ್ನಾಪ್ ಮಾಡ್ಬೋದು. ಚಿನ್ನ ತುಂಬ ಉಂಟು. ಆ, ಹೌದಾ? ಬಿದಾಯಿ ಬೋರ್ಡ್ ಅನ್ಪಿನಿ ಏರ್ಲ ರಟ್ಟ ಏರ್ಲ ಬಂಗಾರ ಕಂಡ ಹೊಟ್ಟೆ. ಅಣ್ಣನೇ ಬಿಡಿದಿನ ದರ ಕಟ್ಟಂದಲೇ ಪೂರ.
ಕಾಪು ಕ್ಷೇತ್ರದ ನಿಕಟಪೂರ್ವ ಶಾಸಕರಾದ ಶ್ರೀ ಬಾಲಾಜಿ ಆರ್ ಮೆಂಡನ್, ಕಾಪು ಶ್ರೀ ಹೊಸಮಾರ್ಗ ದೇವಸ್ಥಾನದ ಅಧ್ಯಕ್ಷರು, ವ್ಯವಸ್ಥಾಪಕ ಸಮಿತಿ ಅಧ್ಯಕ್ಷರಾದ ಶ್ರೀ ಕಾರ್ಕಳ ಶೆಟ್ಟಿ ಹಾಗೂ
ಆ, ಒಂದು ಒಂದಲ ಎನ್ನ ಅಪ್ಪೆ ಅಲ್ವಕ್ಕ ಒಂದೊಂಜಿ ಒಂದು ಬಿಟ್ಟೆಲ್ಲ ಎನ್ನ ಅಪ್ಪೆ ಕುಡೊಂಜಿ ಕುಡೊಂಜಿ ಒಂದು ಮಾತ್ರ ಅಮ್ಮಿ ಕುಡೊಂಜಿ ಕುಡೊಂಜಿ ಅಪ್ಪೆ ಬಿಡು ನನ್ನ ಅಲ್ಲ. ಒಂದು ಬಿಟ್ಟೆಲ್ಲ ಎನ್ನ ಅಮ್ಮ ಮೂಲೊಂಜಿ ಅಮ್ಮ ಒಲ್ಲೇರು, ಕುಡೊಂಜಿ ಅಮ್ಮ ಮೂಲುಲ್ಲೇರು,
ಕಾಪು ಅರವಿಂದ್ ಶ್ರೀ ಹೊಸಮಾರಿ ದೇವಸ್ಥಾನದ ಅಭಿವೃದ್ಧಿ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ಶ್ರೀ ವಾಸುದೇವ ಶೆಟ್ಟಿ ಮಾಧವ ಪಾಲನ್ ಸದಸ್ಯರು ಅಧ್ಯಕ್ಷರು ಶ್ರೀ ಗಣೇಶೋತ್ಸವ ಸಮಿತಿ ಕಾಪು, ಶ್ರೀ ಧನಂಜಯ ಸಾಲಿನ್ ಅಧ್ಯಕ್ಷರು ಶ್ರೀ ಗಣೇಶೋತ್ಸವ ಸಮಿತಿ ಪೈಪು, ಶ್ರೀ ಯೋಗೀಶ್ ಶೆಟ್ಟಿ ಜಿಲ್ಲಾಧ್ಯಕ್ಷರು ಜೆಡಿಎಸ್ ಉಡುಪಿ ಜಿಲ್ಲೆ, ಶ್ರೀ ಕುತ್ಯಾರು ನವೀನ್ ಶೆಟ್ಟಿ ಜಿಲ್ಲಾಧ್ಯಕ್ಷರು ಉಡುಪಿ ಬಿಜೆಪಿ ಉಡುಪಿ,
ಕುಡೊಂಜಿ ಅಮ್ಮ ಮೂಲುಲ್ಲೇರು. ಬೊಕ ಅವರ ಗಣಕಲು ಮೂಲ ಕುಲ್ದ ಗಣಕಲು ಅಗೋರಿಲು ಪನ್ನಗ ಒಂಜಿ ನಾಟಕಡ್ ಪ್ರತಿ ಸರಿಲ ಮಕ್ಕಳು ಒಂಜಿ ಪನ್ನ ಪೂರ ಪೂರ ಸೈಡ್ಲ ಸಾಕಾರ ಪನ್ನಗ ಮಾತಲ್ಲ ಬೇರು ಗಣ ಆಪೇರು ಅಲ್ತ ಬೊಕ್ಕ ಅಗೋರಿ ಆಪೇರು ಬೊಕ್ಕ ನಡುಟು ನಡುಟು ಜೀಟಿ ಕೆಲವತಾರ ಪೇರು.
ಶ್ರೀ ಶ್ರೀಧರ್ ಶೆಟ್ಟಿ ಉದ್ಯಮಿ ಕಳಜ, ಶ್ರೀ ರಮೇಶ್ ಶೆಟ್ಟಿ ಕಳಜ, ಶ್ರೀ ವಿಕ್ರಮ್ ಕಾಪು ಅಧ್ಯಕ್ಷರು ಕಾಪು ಬಿಲ್ಲವರ ಸಹಾಯಕ ಸಂಘ, ಶ್ರೀ ಪ್ರಭಾಕರ್ ಪೂಜಾರಿ ಉದ್ಯಮಿ, ಶ್ರೀ ಜಯಶ್ರೀ ಕೋಟ್ಯಾನ್ ಅಧ್ಯಕ್ಷರು ದಕ್ಷಿಣ Kannada ಮತ್ತು ಉಡುಪಿ ಜಿಲ್ಲಾ.
Back stage.
ಹಾ, ಯಾಕಂದ್ರೆ ನಡುಟು ವಾಯ್ಸ್ ಏರ್ನದು ಪಿನ್ ಮಾರ ಕೇಂದ್ರ ಲೆಕ್ಕ ನಡುಟು ಬಲ್ತಿರ್ನೆ.
ಅಂದ್.
ಓಕೆ, ಈರೊಂಚೂರು ತೊಲೆ. ಓಯ್ ದೇವರೇ, ಈರೊಂಚೂರು ಇಂಚಿದಲೆ.
ಆ ತುಯ್ಯಡೆ ನನ್ ಚಿಂತ
ಹಾ.
ಮೇಕಪ್ ಅಂಚಿಂತ.
ವಿತರಿಸಿ.
ಹಾಯ್, ಹಲೋ, ನಮಸ್ಕಾರ. ನವ ವಿನೀತ ಸುಂದರ್ ಕಲಾವಿದರು ಪೊಲಿಪು ಮೊಗಲ್ನ ಪ್ರಥಮ ಪ್ರಯೋಗ ಮಹಿಮೆದ ಶಿವಗುರ್ಕಾರ್ದಿ ನಾಟಕವು ಮಿನಿ ಗೊಬ್ಬೊಂದುಲ್ಲ. ಮಾತ್ ಮಾತ ಪೂರ ಮೆಂಬರ್ ಪೂರ ಖುಷಿಟುಲ್ಲ. ಇನಿ ದೇವರನ ಅಪ್ಪನ ಅನುಗ್ರಹಟು ಬೊರ್ಲಾವಡು, ನಿಗಲ ಆಶೀರ್ವಾದ ಬೋಡು. ಮಹಿಮೆದ ಶಿವಕಾರ್ದಿ ನೂದು ನೂತ್ತೈದು ವರ್ಷ ಮಿತ್ತು ಬೋಡು ಬಂದು ಆಶಿಸುವು. ಧನ್ಯವಾದಗಳು.
ವೇಳಾಸುರೇ ಬತ್ತೆ ವೇಳಾಸುರೇ.
ಎನ್ನ ಇಜ್ಜಿ, ಎನ್ನ ಇಜ್ಜಿ.
ದಾದ ನಿನ್ನ ಕರಕಿರಿ ದಾದ ದಾದ?
ಎನ್ನ ಮೇಕಪ್ ಡಿಸ್ಟರ್ಬ್.
ಈ ಪಾತ್ರೆ ಹೊಡ್ಸಿ, ಪಾತ್ರೆ ಹೊಡ್ಸಿ. ಅಪ್ಪೆ. ಭೀಮೆ ಭೀಮೆ ಭೀಮೆ, ಬುರುಡೆ ಬುರುಡೆ ಭೀಮೆ. Video video. ನಾಟಕ ಬರೋ ಮುಗಿಂಡು ದೇವಸ್ಥಾನದ ಲೆಕ್ಕಡು ಒಣಸು. ಹಾಂ.
ಎನ್ನ ಮಂಡೆ ಬರ್ತದೆ, ಎನ್ನ ಬರ್ತದೆ. ಎಂಗಲೆಗ್ ನಾಟಕ ಪೊರ್ಲಾರೆ ಸಕ ಸಹಕಾರ ಮಲ್ತಿನ ಆರ್ಟಿಸ್ಟ್ ನಕಲು ಮಗಳು. ಹಾ, ಲೋಕೇಶ್ ಲೋಕೇಶ್ ಮಾಸ್ಟರ್ ಕಿದೇರು ಎಂಗಲೆಗ್ ಪೊರ್ಲು ಮಲ್ತ ನಾಟಕ ಆವಡ ಅಂಡ ಮೇಯ್ನ್ ಐತ ಒಂಜಿ ಸೂತ್ರಧಾರಿ ಮೇರುಂದು ಪಂಡ ತಪ್ಪಾವಂದ್. ಮೇರು ನಮ್ಮ ದೋಸ್ತಿ ದುಂಬುಡದಿಂಚಿ ಪರಿಚಯದಾರ ಮೇರು ನಮ್ಮ. ಆ ಮೇರ್ನ ಭಯಂಕರ ಸಹಕಾರ ಇತ್ತಾನೆ ಎಂಗಲೆಗ್. ಹಾಯ್ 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 ಹಾಯ್, ಎಂಚ ನಾಟಕ ನಾಟಕ? ಹಾ, ನಮಸ್ತೆ ನಮಸ್ತೆ.
ಎಂಕೊಂಜಿ ಪರಿಹಾರದ ನೋಡು, ಎಂಕೊಂಜಿ ರಡ್ಡು ಊದ್ಬತ್ತಿ ತಾಗದೆ ಐಕೊಂಜಿ ಪರಿಹಾರದ ನೋಡು ಹೆಂಗ್ ಗೊತ್ತಿದ್ದು.
ಹಾ, ಅತ್ತ ಅತ್ತ ವಿಷಯ ದಾದ ಗೊತ್ತುಂಟಾ? ನಮ್ಮ ಪೂರ ದೇವಸ್ಥಾನ ಬದ್ ಬೈದ ಮೇರು ದೇವಸ್ಥಾನ ಓದ್ತೀರು. ಓ ಅಣ್ಣ, ದೇವಸ್ಥಾನ ಬರ್ತಾರ?
ಓ ಬೋದೆ ಬತ್ತಿನ
ಓ ಅಣ್ಣ, ಓಯ್ ಓಯ್, ರಡ್ಡು ಪಾತರ.
ನಾನು ಎಂಡೆ ಯಾನು ಎಂಡೆ ಉಂದಿತ್ತು ನಾನು.
ಶಿವದೂತ.
ಹಾ, ಸರಿ ಸರಿ ಸರಿ.
ಇನ್ನಿತ ನಾಟಕ ಎಂಚ ಬಂದ ಮಸ್ತ್ ಜನಕ್ಕೆ ಖುಷಿ ಆತನ. ಎಂಕ್ ಅಂತ ಮಸ್ತ್ ಖುಷಿ ಆಂಡ್. ಎಂಕ್ ಮೇನ್ ನಮ್ಮ ರೈಟರ್ ಬೊಕ ಡೈರೆಕ್ಟರ್ ಬೊಕ್ಕ ನಮ್ಮ ಪೂರ ಪ್ರತಿ ಒರಿಲ ಸೂಪರ್. ಪೂರ ಬತ್ತಿನಗುಲು ಪೂರ ಸೂಪರ್ ಸೂಪರ್ ಸೂಪರ್, ಹೆಚ್ಚಿನಗುಲು ಪೂರ ಸೂಪರ್ ಅಂತಾರೆ. ಅಂಚದು ನಮ್ಮ ಈ ನಾಟಕ ವಿನ್ ಆತನಂದು ಎನ್ನ ಅನಿಸಿಕೆ.
ಕಾಲ್ ಕಾಲ್ ಮಲ್ಪೆ ಪೂರ ಕಾಲ್ ಮಲ್ಪೆ ಅಂದಾಜು.
ಚೂರು ಪಾತ್ರ ವಿಡಿಯೋ ಪಾತ್ರ.
ಎಂಚ ನಾಟಕ ಎಂಚ ನೀರು ಎದುರು ತೂತಾರೆ ಎಂಕಲು ಸ್ಟೇಜ್ ಇತ್ತು ಎಂಗಲೆ ಪೂರ ಸರಿ ತೋಜುದಿಜಿ.
ಹಾಂ,
ಹಾ, ಪಲ್ಲೆ.
ನಾಟಕ ಸೂಪರ್ ಬೋತುಂಡು, ತೊಂದರೆ ಇಜ್ಜಿ.
ಹಾ, ಇರ್ನ ಪ್ರಯತ್ನ ಕೊಂಜಿ.
ಮಾತಕಲ ಮಾತಕಲ ಹಾಂ ಮಾತಕಲ ಆ್ಯಕ್ಟಿಂಗ್ಲ ಪಂಡ್ರೆ ಇಜ್ಜಿ.
ಹಾ ಹಾ,
ಎರ್ನಲ ಪ್ರಯತ್ನ ಸೂಪರ್ ಬೋತುಂಡು. ಮಾತಕಲ ಅಡ್ಡೆ ಮಲ್ದೇರು, ತೊಂದರೆ ಇಜ್ಜಿ. ಬೊಕ ಬಹು ವಿಷಯದ ನಾನು ತೊಂದರೆ ಇಜ್ಜಿ, ಎಡ್ಡೆ ಎಡ್ಡೆ ಅದು ಮಲ್ದೇರು. ನನ್ನ ದುಂಬಗೆಲ್ಲ ನಿಕ್ಲು ಇಂಚಿನ ಸಪೋರ್ಟ್ ಕೊಟ್ಟು ಇನ್ನ ಈ ತಂಡನ್ನು ಆಯ್ನಾದ್ರು ನಮ್ಮ ದುಂಬ ತಂಪೋಯಿ.
ಬೊಕ್ಕ ಒಂಜಿ ಒಂದು ಎನ್ನ ಲೆಕ್ಕೊಡು ಸೂಪ್ರಮ್ ಸೋ ಲೆಕ್ಕ ಅಣ್ಣ ದೇಪನ್ನಗ ಸೀನಿಯರ್ ಪನ್ನಗ ಮಸ್ತ್ ಉಂದಿಯ ಎಕ್ಸ್ಪರ್ಟ್ ಪನ್ನಗ ನಮ್ಮ ರಡ್ಡು ಜನ ಆ, ಗೀತಕ್ಕ ಬೊಕ್ಕ ಮೇರು ಸುರೇಶ್ ಅಣ್ಣೆ.
ಹಾಂ,
ಗೀತಕ್ಕೆಲ್ಲ ಸುರೇಶ್ ಅಣ್ಣ ಎಕ್ಸ್ ಬೊಕ್ಕ ಪೂರ ನ್ಯೂ ಕಮರ್ಸ್ ಪೂರ.
ನೀಕಮ್ಮ ನಾಗಲೇ ಸಿದ್ದು ಪಡೆದು ನಮ್ಮ ನಾಗರಾಜರಿಗೆ ಒಂಜಿ ಸಲ ಇರುವ ದಿನೊಟು ಒಂಜಿ ನಾಟಕ ಸೆಟ್ ಮಲ್ಪುನ ಬಾರಿ ಬಂಗ ಅಂಚ ಅಂಚಿನ ಇರುವ ದಿನ ಸೆಟ್ ಮಲ್ತದಾರೆ ಸೆಟ್ ಒಂದು ಗ್ರೇಟ್, ಒಂದು ಗ್ರೇಟ್ ಒಂದು ಅನುಗ್ರಹ ಖಂಡಿತ ಇತ್ತಿನೆಟ್ಟ ಅಂಚ ಇದು ಹಿಟ್ಟಾಂಡು ನಾಟಕ.
ಅನ್ನ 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 ಹಾ ಅನ್ನ ಅನ್ನ ಖಂಡಿತ. ಬೊಕ್ಕ ಒಂಜಿ ಇರುವ ದಿನೊಟು ಸೆಟ್ ಆತೀನಿ, ಗ್ರೇಟ್. ಹಾ, ದೇವರ ಅನುಗ್ರಹ ಪನ್ನಲ್ಲ. ಅನ್ನ ಅನ್ನ
ಅರಡನಿಗೆ.
ರಾಜೇಂದ್ರ ಬೋಳಾರ್.
ರಾಜೇಂದ್ರ ತೋಳಾಹಾರ.
ಹಾ,
ಪಲ್ಲೆ ದಾದ.
ದಾದಾಂಡು ದಾದಾಂಡು ಇನಿ ದಾದ ಇರ್ನ ಅನುಭವ ದಾದ ದಾದ ಕತೆ? ಹಾ ಆತೇನ
ಮಸ್ತ್ ಟೈಮ್ ಉಂಟಾ? ಎಂಕಲೊಂಜಿ ಎಡ್ಡೆ ಅವಕಾಶ ಕೊರ್ತಿನ ಮಾತೆರೆಗ್ಲ, ಸಿ ಎಲ್ ಮೆಂಡಮ್ ಆದಿಪ್ಪು, ಎಂಕಲೆಗ್ ನಿರ್ದೇಶನ ಮಲ್ದಿನಂಚಿನ ನಾಗರಾಜ್ ಸರ್ ಆದಿಪ್ಪು, ಬೊಕ ಅಂಚನೆ ಮಾತ ಪರೋಕ್ಷವಾದ ಪ್ರತ್ಯಕ್ಷವಾದ ಪರೋಕ್ಷವಾದ ಸಹಕಾರ ಮಲ್ದಿನ ಮಾತೆರೆಗ್ಲ ಸೊಲ್ಮೆಲು.
ಒಕ್ಕಲ ಕಿರಿಕಿರಿ ಏನಂದಿಜ್ಜಿ ಇರೆಗ್ಲ ಒಂಜಿ ಮಲ್ಲ ಸೊಲ್ಮೇಲ್. ಒಂಜಿ ರಾಜನ ಪಾತ್ರಡು ಬಾರಿ ಮಿಂಚಂದಿತ್ತಾರೆ.
ತಮ್ಮ ಬರುವಾಗ
ಮಾತಾಡುದೇ ಇಲ್ಲ ಮಾರ. ಹಾ, ನಮಸ್ತೆ.
ಅವು ರಾಜೇಂದ್ರ ಬೋಳಾರ.
ಬೊಕ ಎಂಚಲ್ಲರಿಗೆ
ಮೇರೆ ಅಂಚತ್ತಿ
ಗೀತಾರ ಮಾರ ಇರ ಮಾರ ಪಲ್ಲೆ ಮಾರ.
ಅವು ಎನ್ನನೆಯ ಅತ್ಯ ಒಂಜಿ ಮೆರ್ನ ದಾದ ಸ್ಟಾರ್ಟಿಂಗ್ ಹಿಡ್ದು ತೆಲ್ಪರೆ ಶುರು ಮಲ್ದಿ ಇಲ್ಲ ತೆಲ್ತಂದೇ ಉಂಟು ದೇಗಂದು ಗೊತ್ತು ಜರ್ಗ.
ಮೆರ್ನ ಲಾಸ್ಟ್ದ
ನಮ್ಮ ಏಪಲ ಹಸನ್ಮುಖಿ ಯಾರು?
ಹಸನ್ಮುಖಿ ಹಸನ್ಮುಖಿ ಹಸನ್ಮುಖಿ
ಓಯ್ ಓಯ್, ಅವು ರಾವು ಕೇತುಡು ಮೆರ್ನ ಎಕ್ಸ್ಪ್ರೆಷನ್ ಸಾಕು.
ದೇವರ ಬನ್ಲೆ.
ನಾಟಕ ದಾಯೆ ನಮ್ಮ ನಮ್ಮ ಆಕ್ಟರ್ ನಮ್ಮ ಆಕ್ಟರ್ ನಮ್ಮ ಆಕ್ಟರ್ ನಕುಲು
ಏ, ನಿನ್ನ ಮಾಮಿ, ನಿನ್ನ ಮಾಮಿ ಸ್ಮಿತಾ, ನಿನ್ನ ಮಾಮಿ.
ಹಾ
ದಾಯೆ ಪನ್ನಗ ಈ ರೈಟರ್ ಪಾತೇರಿಯರ್, ಡೈರೆಕ್ಟರ್ ಎರಡ ಪಾತೇರ್ನಲ ಅಕುಲು ನಂಕ್ ಬೊಡ್ತಿಲಕ ಪಾತೇರಿಯರ್. ಆಂಡ ನಂಕ್ ಬತ್ತದ ಅಡೆಗೆ ನಮ್ಮ ಆ, ಬಣ್ಣದ ಇಲ್ಲಾಗ ಬರ್ತದೆ. ಕೆಲವೇರು ಆಡಿಯನ್ಸ್ ಬರ್ತದೆ, ಕೆಲವೇರು ಐತ ಬಗ್ಗೆ ಬಂಡೇರು. ದಾಯೆ ಪನ್ನಗ ನಾಟಕ ಏನ ಪ್ಲಸ್ ಪೂರಕುಲ್ಲ ಪನ್ನಗ ಅಕಲ್ ನಕಲ ರೋಲ್, ಅಕಲ್ ಅಕಲ ಜೀವದಕ್ಕಂತಿನ ರೋಲ್ ಪ್ಲಸ್ ಆ ಜೀವದಕ್ಕಂತಿನ ವಾಯ್ಸ್ ವಾಯ್ಸ್ ರೆಕಾರ್ಡ್ ಬಗ್ಗೆ ಎಲ್ಲ ಎಡ್ಡೆ ಅಭಿಪ್ರಾಯ ವ್ಯಕ್ತ ಮಾಡಿ.
ಸಾಂಗ್ ಪೂರ.
ಬೊಕ್ಕ ಏನು ಪ್ಲಸ್ ಏನಪ್ಪ ಒಂಜಿ ಮೈನಸ್ ಚೂರು ಪನ್ ಮೈನಸ್ ಇಂದ ದೇವನ ಸಕ್ತಿಂಗ್ ನಮ್ಮ ನನ್ನ ನಾನು ಒಂಚೂರು ನಂಗೆ ಫಾಸ್ಟ್ ಫೋರ್ಡ್ ಪನ್ಪಿನ ಅಂಚಿನ ದೇವನ್ ಸ್ಕ್ರೀನ್ ಬೋರ್ಡ್ ಪ್ಲಸ್ ಪಿರಾವದ ಸ್ಕ್ರೀನ್ ಮಸ್ತ್ ಟ್ರಾನ್ಸ್ಪರೆಂಟ್ ಆಂಡ್.
ಇನ್ನು ಸ್ಕ್ರೀನ್ ಬೋರ್ಡ್ ಇತ್ತನೆ ಎದುರು.
ದಯಪನ ಅವು ನಮ್ಮ ಉಲಾಯಿಡ್ ಅಂಚಿಂಚಿ ಪೋಪಿನ ಪೂರ ತೋಜೊಂದು ಅವೇನು ಪೂರ ಎಲ್ಲೆಲ್ಲ ಮಿಸ್ಟೇಕ್ಸ್ ಅವೇನು ಪೂರ ಸರಿ ಮಲ್ತೊಂಬಂಡ ಸೂಪರ್ ಡ್ರಾಮಾ ಸ್ಟೋರಿ ಆಡ್ acting voice voice recording add ಪೂರ ಸೂಪರ್ ಸೂಪರ್ ಪೂರಕ್ಕೆಲ್ಲ ಏರ್ಲ ಒರಿಯರ್ದು ಒರಿ ಎಡ್ಡೆ ಆಕ್ಟಿಂಗ್ ಕೊಡ್ತೇವೆ.
ಅಂದ ಅಂದ ಅಂದ.
ಸೂಪರ್ ಪನ್ಪಿನ ಯಾನ್ ಪನ್ಪಿನತ್ತು ಆಡಿಯನ್ಸ್ ಪನ್ಪೆ ಮಸ್ತ್.
ಸರಿ, ಧನ್ಯವಾದ. ಸೊಲ್ಮೇಲ್ ಅಕ್ಕ ಅಕ್ಕ.
ಸ್ಮಿತಕ್ಕ.
ನಾಗಿ ನಾಗಿ ನಾಗಿ
ಆರ್ ಟೆನ್ ಆರ್ ಟೆನ್ಷನ್ ಆರ್ ಆರ್ ಟೆನ್ ಆರ್ ಟೆನ್ಷನ್
ಅರೆ ಮೇರೆ ಸ್ಮಿತಾ ನನ್ನ ಈ ವರ್ಷ ಒಳ್ಳೆಯದು, ನೆಕ್ಸ್ಟ್ ವರ್ಷ ಮದ್ವೆ ಆದ ನೆಕ್ಸ್ಟ್ ವರ್ಷ ಮದ್ವೆ ಆದ ಕಂಡನೆ ಬುಡಿ ಎರಡ ಮಾತು ಬರ್ತೀನಿ.
ಕಣ್ಣನ ಬಿಡಿ ಬಣ್ಣ
ಕಣ್ಣ ಕಣ್ಣಲ್ಲಿ ಇದೇ ನಾಟಕ ಪೋರೆ ಬಿಟ್ರೆ.
ಅಂಚ ಬರ್ಲಿಕ್ಕೆ ಬೊಕ ಕಣ್ಣನೆ ಬಣ್ಣ ಇವರ್ದ ಮದ್ವೆ ಆಪಿನ ಕಣ್ಣನೆ ಬುಡಿಯರ್ದ ಬರ್ಪೇರು ಏನ ಬರ್ಪೇರು
ಈ ರಾಜ್ಯ
ಹಾಲ್ ಪಾತೇರ್ನೇಜ್ ಹಾಲ್ ಗಾಲೆ.
ಆಲ್ದಾಲ ತೊಟ್ಟೆರ್ಗ ಅಂತ ಕೊರ್ಲ ಓಡಿತು ಒಟ್ಟಿ ಕೂತು ತಿನ್ಪೋದು.
ಮೋಲ್ ಜೋರು ಮೋಲ್ ಜೋರು ಆಯ ಪಾಪ, ಮೋಲ್ ಜೋರು ಆಯ ಪಾಪ.
ಮೇಡಮ್ ಮೇಡಮ್ ಹಾ ಗೀತಕ್ಕ. ದಾದಾ ಅಣ್ಣ ದಾದಾ ಅಣ್ಣ ಇನಿ ದಾದಾ ಒಂಚೂರು ಮನ್ಪದ ಕುಲ್ಲಿ ಎರಡು ಒಂಚೂರು ಕೇನು ಮಾರ್ರೆ.
ಆರು ಸೂಕ್ರಂ ಸುಲೋಚನ ಕಥೋಜೊಂದುಲ್ಲೇರು.
ದಾದಾ ಆಕ್ಷನ್.
ಪಲ್ಲೆ ಗೀತಕ್ಕ, ಪಲ್ಲೆ ಪಲ್ಲೆ. ಅನುಭವದ ನಾಟಕದ ಅನುಭವದ
ಬಲ್ಲೆ ಬಲ್ಲೆ ಬಲ್ಲೆ.
ಆ ಒಂಚೂರು ಮಲ್ಲ ಐತೆ.
ಇದು ನಾಟಕದ
ಇತ್ತ ಈರು ಏನ ಎಂಕುಲು ಬಂದು ಈರು ಪನ್ಪುಂಡು ಎಂಕುಲೆ ಪನ್ಪು ಜನ ಇರ್ನ ಒಂಜಿ ಭಾವನೆ ಭಾವನೆ.
ಅತ್ತ ಅತ್ತ ಓಯ್ ಪನ್ಲೆ ದಾದಾ ನೀನಿ ಎಂಚ ನೀರ್ರ ಅನುಭವ?
ನಿನ್ನ ಎಕ್ಸ್ಪೀರಿಯನ್ಸ್.
ಶಾರ್ಟ್ ಟರ್ಮ್ ಶಾರ್ಟ್ ಟರ್ಮ್ ಒಂಜಿ ಡ್ರಾಮಾಗೆ ಜತ್ತದ.
ಡ್ರಾಮ ಎಡ್ಡೆ ಉಂಡು. ಒಂಜಿ ಮಸ್ತ್ ಕಮ್ಮಿ ಟೈಮ್ ಡ್ರಾಮ ಎಡ್ಡೆ ಬರ್ತದೆ, ಮಾತೆರ್ಲ ಎಡ್ಡೆ ಮಲ್ತೆರ್, ಎಡ್ಡೆ ಉಂಡು. ಬೊಕ ದಾದ?
ಆತೇನಾ ಅಕ್ಕ? ಓ ಅಕ್ಕ, ಅಪ್ಪೆ ಎಂಚಾಂಡ್?
ಫುಲ್ ಖುಷಿ ಆಂಡ್. ಫಸ್ಟ್ ಟೈಮ್ ಎನ್ನ ನಾಟಕದ ಎಕ್ಸ್ಪೀರಿಯನ್ಸ್ ಅಂತ.
ರಂಗಪ್ರವೇಶ.
ಸೊ ಮಸ್ತ್ ಸಡನ್ ಸಡನ್ ಇತ್ತಂಡು, ಬಟ್ ಆಂಡಲ ಪೂರ ಎಡ್ಡೆಡ್ ಆಂಡ್.
ರಂಗಭೂಮಿ.
ಆಂಡ್ ಅವೇ ಪೂರ ಕಲೊಟ್ಟು ಮಿಂಗಲ್ ಆದ್ ಮಸ್ತ್ ಖುಷಿ ಆಂಡ್, ಮಸ್ತ್ ಪೂರ ಕಲ್ತೆ. ಆಂಡ್ ಪೂರಕ್ಲ ಇತ್ತ ನಾಟಕ ಎಡ್ಡೆ ಅಂಡ್ ಪನ್ನಾಗ ಸೊ ಹ್ಯಾಪಿ.
ಅವು ಬೊರ್ಚಿ ಒಂಜಿ ಒಂಜಿ ನಿಮಿಷ ಆ್ಯಂಡ್ ಒಂಜಿ ಬೊರ್ಚಿ.
ಓ ಬರ್ಚಿ.
ಆ್ಯಂಡ್ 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 ಅವು ಪೂರ ಬೊರ್ಚಿ.
ಅಲ್ಲೇ ಹಾಣ ಮಗಿಡ.
ಹಾ, ಫುಲ್ ಖುಷಿ ಆಂಡ್.
ಮಂಡೆ ಮಂಡೆ ಬೇನೆ ಮಂಡೆ ಪನ್ನ ಊರುಡ್ದು ಮೈತಾದ ಗುಲ್ದೇರು ಮೋನೆ.
ಇಜ್ಜಿ ಇಜ್ಜಿ ಪೂರ
ಹಾ
ಏಟಾಂಡ್ ಫೋನ್ ಮುಟ್ಟ ಆತಿದ್ದೆ
ಅಂಚತ್ತ ಐತ ಎಡ್ಡೆ ಆತಿನ ಪ್ರಶ್ನೆ ಅತ್ತು.
ಬೊಕ್ಕ ವಿಷಯ ವಿಷಯದ ವಿಷಯದಾದ ಗೊತ್ತೇ ಓಯ್ ಮೂಲಂಜಿಗೆಲೆ ಸೆಟ್ಟಡ್ ಪೊರ್ಲು ಬಂಡ ಮೂಲಿಕೆ.
ಏತು ಏತು ಪೂರ ಉಂಡು ಪೂರ ಜಿಂಜ ಲೋಡ್ ಮಲ್ದೇರು ಅಂಚ.
ಹಾ, ಇಡೀ ಸೆಟ್ ಅಪ್ಪರೋಡು ಲಕ್ಕದ ಹಚ್ಚಿ ತಿನ್ಮೋಲೊರ್ಚಿ.
ಅತ್ತ ಅತ್ತ ಅವತ್ತೆ ಅವತ್ತೆ ಈತೆ ದೃ- ದೃಷ್ಟಿ ದೆಪ್ಪಡವ ದೃಷ್ಟಿ ಅತ್ಯ ದೃ- ಕೈ ಬತ್ಲೆ ಕೈ ಬತ್ಲೆ ಕೈ ಬತ್ಲೆ ಕೈ ಬತ್ಲೆ ನೆಕ್ ಉಬ್ಬಿಲೆ ಅಂಜೆ. ಓಯ್ ದೃಷ್ಟಿ ದೃಷ್ಟಿ ದೆಪ್ಪರ ಅಂಚೆನೆ ಐಕ್ ಉಬ್ಬಿಲೆ ಕೈ ಮೂಜ್ ಸರಿ ಮೂಜ್ ಸರಿ ತೂ ತೂ ತೂ.
ಎಂಕದೆ ಪಾಡುವಾರು ಮಾರ್ರೆ.
ಸರಿ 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 ಬಿದಾಡ್ಗ.
ಅಲ್ಲ, ಎಂಕೆಲ್ಲ ಪಾರ್ವತಿ ಬಿದಡೊಂದುಲ್ಲೋಲು ಅಲೆಗೊಂಜಿ ಟಾಟಾ ಬಂತ. ಹ್ಯಾಪಿ ಜರ್ನಿ ಪಾರ್ವತಿ. ಪಾರ್ವತಿ ಕೈಲಾಸ ಮುಟ್ಟಿದ ಫೋನ್ ಮಲ್ಪು.
ಬರ್ಚಿ ಬರ್ಚಿ ಅವ್ರು ಲಾಂಗ್ ಅಪ್ ಗೈಸ್ ಏಕೆಲ್ಲ
ಜಾಗ್ರತೆ ಇರ್ಬೋಲ. ಅಲ್ಪ ಮೋಡ ಮೋಡ ಪುರ ತಿಕ್ಕೊಂಡು ಮೋಡ ಪುರ ಒಂಚೂರು ಜಾಗ್ರತೆ ಇರ್ಬೋಲ.
ಏನಿದ ಇಯೇ ಪತ್ತು ಇಯೇ ಪತ್ತು ಏನ್ ಹಂಚಿ ಹೋಗ್ಬೇನ್ ಹಂಗ ನಾಸಿಗೆ ನಾಸಿಗೆ
ಹಾ, ಕಂಪ್ಲೀಟ್ ಉಂಟು.
ಏ ಅರೆ, ನಾನು ಟಾಯ್ಲೆಟ್ ಒಳ್ಳೆ ಸುಮ್ಮ.
ಹಂಚಿ ಹೋಯ್
ಯಾಯಿ ಪನ್ಲೆ ಮುಗಿಪ್ಲೆ.
ಮೂರು ಬಿಡ್ತೀಯ.
ಅಯ್ಯ ಹಾ.
ಗೈಸ್ ಏನಿತ ನಾಟಕ ಪೂರ ಪನ್ನಾಗ ಮಸ್ತ್ ಜನ ಪಂಡೇರು. ಎಂಕುಲು ಎಂಕುಲೇ ಎಂಕಲ ನಾಟಕ ಕಾರಣ ಮಸ್ತ್ ಜನ ಪಂಡೇರು. ಮಸ್ತ್ ಲಾಯ್ಕ್ ಆತನು. ಬೊಕ್ಕ ಒರಿಯರಿಗೆ ಅಕಲ ಅಕಲ ವಾಯ್ಸ್ ಸೂಟ್ ಆತಂದು, ಲಾಯ್ಕ್ ಆತಂದು. ಈಗಲ್ಲ ಫಸ್ಟ್ ಟ್ರೈ ಟೈಮ್ ಲೈಕ್ ಮಲ್ದಾರ ಅಂತ ಪಂತೇರು. ಅಂಚ ಬಾರಿ ಖುಷಿ ಆತಂದು. ಬೇತೆ ದಾಲ ಇಜ್ಜಿ. ನೆಕ್ಸ್ಟ್ ದಾಲ ಒಲ್ಲ ನಾಟಕ ಇತ್ತು ನಂದಾಣ ಖಂಡಿತ ಕೂಡ ಲಾಗ್ ಮಲ್ಪೆ. ಬಾಯ್.